ಕಾವೇರಿ ನೀರು ವಿವಾದ: ಪ್ರಧಾನಿಗೆ ರಕ್ತದಲ್ಲಿ ಪತ್ರ ಬರೆದ ಕರವೇ ಕಾರ್ಯಕರ್ತರು ರಕ್ತದಲ್ಲಿ ಪತ್ರ ಬರೆಯುವ ಚಳುವಳಿಗೆ ಚಾಲನೆ. ಚಿಂತಾಮಣಿ: ತಮಿಳುನಾಡಿಗೆ ಕಾವೇರಿ ನೀರು ಬಿಡುವಂತೆ ನೀರು ನ್ಯಾಯ ಮಂಡಳಿ ಆದೇಶಿಸಿರುವ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಧ್ಯೆ ಪ್ರವೇಶಿಸುವಂತೆ ಒತ್ತಾಯಿಸಿ ಕರವೇ ತಾಲೂಕು ಘಟಕದ ಕಾರ್ಯಕರ್ತರು ಇಂದು ಪ್ರಧಾನಿಗೆ ರಕ್ತದಲ್ಲಿ ಪತ್ರ ಬರೆಯುವ ಚಳುವಳಿ ಆರಂಭಿಸಿದರು. ನಗರದ ಕೆಎಸ್ಆರ್ಟಿಸಿ ಡಿಪೋ ಎದುರುಗಡೆ ಇರುವ ಕರ್ನಾಟಕ ರಕ್ಷಣಾ ವೇದಿಕೆ ಕಚೇರಿಯಿಂದ ಜಿಲ್ಲಾಧ್ಯಕ್ಷರಾದ ಎಂಆರ್ ಲೋಕೇಶ್ ನೇತೃತ್ವದಲ್ಲಿ ಕಾರ್ಯಕರ್ತರು ರಕ್ತದಲ್ಲಿ ಪತ್ರ ಬರೆಯುವುದರ ಮೂಲಕ ಚಳುವಳಿಗೆ ಚಾಲನೆ ನೀಡಿದರು. ಕಾವೇರಿ ವಿಷಯದಲ್ಲಿ ಪ್ರಧಾನಿ ಮಧ್ಯಪ್ರವೇಶಿಸಬೇಕು ಎಂದು ಜಿಲ್ಲಾಧ್ಯಕ್ಷರಾದ ಎಂಆರ್ ಲೋಕೇಶ್ ರವರು ಹೇಳಿದರು. ಅವರು ರಕ್ತದಲ್ಲಿ ಪತ್ರ ಬರೆಯುವ ಚಳುವಳಿ ಒಂದು ವಾರದವರೆಗೂ ನಡೆಯಲಿದ್ದು, ಪ್ರತಿಯೊಬ್ಬರೂ ಸಹಕರಿಸಬೇಕೆಂದು ಕೋರಿದರು. ಒಂದು ವಾರದ ನಂತರ ಅನೇಕ ಕಾರ್ಯಕರ್ತರು ತಮ್ಮ ರಕ್ತದಲ್ಲಿ ಪತ್ರ ಬರೆದು ಅಂಚೆ ಪೆಟ್ಟಿಗೆಗೆ ಹಾಕಲಾಗುವುದು ಎಂದು ತಿಳಿಸಿದರು.
ಇನ್ನೊಂದು ಚೇರ್ ಆ ಕಡೆ ಹಾಕೊಳ್ರಿ ನೀವು, ಜರ್ಕೊಳ್ರಿ.
ಅಲ್ಲ, ಇಟ್ಕ ಈ ಕಡೆ ಅ- ಅಲ್ಲಿಗೆ.
ನೀಟಾಗಿ ಬರಲ್ಲ ದಪ್ಪ.
ಮತ್ತೆ
ಇಲ್ಲಿ ಡಿಪೋ ಹತ್ರ ಇದ್ದೀನಿ. ಎಲ್ಲಿಗೆ ಬರ್ಬೇಕು ಹೇಳ್ರಿ. ಬರ್ತಾ ಇದ್ದೀನಿ, ಎಲ್ಲಿಗೆ ಬರ್ಬೇಕು ಹೇಳಿ.
ನೋಡು.
ಹಾಂ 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 ಸರಿ, ಆಯ್ತು.
ಅದಕ್ಕೂ ಅದಕ್ಕೂ ಇನ್ನೊಂದು ಸಲ.
ಬರ್ದು
ಕಾವೇರಿಗಾಗಿ ಕನ್ನಡಿಗರ ರಕ್ತ ದಪ್ಪ ಇದೆ.
ಬರಲಿ ಬೇಡ, ಜನ ಕಾಣಿಸಲ್ಲ. ಸ್ವಲ್ಪ ಜಾಸ್ತಿ ಜಾಸ್ತಿ.
ನಾನು ಕರ್ಕೊಡ್ತೀನಿ. ಹಂಚಿ ಕಡೆ ಎತ್ಕೊ, ಇದೇ ಇದನ್ನ ಹಾಕ್ಬಿಟ್ಟು.
ಹನ್ನೊಂದನೇ ನಂಬರ್.
ಏನ್ ಹೆಸರು ಬರುತ್ತೆ?
ಒಂದು ಬೋಲ್ ಕೊಡು ಇಲ್ಲಿ.
ಒಂದೊಂದು ಅಕ್ಷರಕ್ಕೂ ಹಾಕ್ಕೋಬೇಕಣ್ಣ.
ನಾವು ಇಲ್ಲ ಅಂದ್ರೆ ಕಾಣಿಸಲ್ಲ ಸರ್.
ಮುಂದ್ಗಡೆ ಗಿಟ್ಟ.
ಒಂದೊಂದು ಅಕ್ಷರಕ್ಕೂ ಹ್ಮ್.
ಇನ್ನ ಎಷ್ಟೊತ್ತು ಬರೋದ ಬೆಂಗಳೂರ ಕೋಲಾರ ತುಮಕೂರ್ಗೆ ಹೋಗ್ತದೆ.
ಕವರ್ ಮಾಡ್ಬೋದು.
ಆಯ್ತಾ ನೀವು ಈ ಕಡೆ ಅಲ್ಲ.
ಕೊಟ್ಟಿಲ್ಲ ರಕ್ತ ಅವ್ರು ಇನ್ನ. ವಿರೂಪಕ್ಕ ಅವರು ವಿರೂಪಕ್ಕ ಅವರು ನೋಡು, ಕೃಷ್ಣಾರಾಯಣ ದೇವರು.
ಪ್ಲಸ್ ಸ್ವಲ್ಪ ಫೋನ್ ಹಿಂದೆ.
ಎಲ್ಲ ಅವ್ನು ಆಮೇಲೆ ಅವ್ನು ಗೊತ್ತಾನೆ ಮತ್ತೆ ನಮ್ಮ ಹುಡುಗ.
ಕಾವೇರಿ ನದಿ ವಿಚಾರದಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ಪ್ರತಿ ಬರಗಾಲದ ಸಮಯದಲ್ಲೂ ಸಹ ತಮಿಳುನಾಡಿನ ಖ್ಯಾತೆಗೆ ಕರ್ನಾಟಕ ಸರ್ಕಾರ ನಲುಗಿ ಹೋಗ್ತಾ ಇದೆ. ಒಂದು ಕಡೆ ಮಳೆ ಇಲ್ಲ, ಇಡೀ ರಾಜ್ಯದ ಎಲ್ಲ ಅಣೆಕಟ್ಟುಗಳು ಬರಿದಾಗಿದೆ. ಇಂಥ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರ ರೈತರಿಗೆ ಬೆಳೆ ಬೆಳೀಲಿಕ್ಕೆ ನೀರು ಕೊಡಿ ಅಂತ ಕೇಳ್ ಕೇಳ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು, ರಾಮನಗರ, ಮಂಡ್ಯ, ಮೈಸೂರು ಭಾಗದ ರೈತರ ಬೆಳೆ ಬೆಳೆಯಲಿಕ್ಕೆ ನೀರಿಲ್ಲ, ಬೆಂಗಳೂರು ನಗರದ ಜನರಿಗೆ ಕುಡಿಲಿಕ್ಕೆ ನೀರಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಜನ ಪರಿತಪಿಸ್ತಾ ಇದ್ದಾರೆ. ಆದರೂ ಸಹ ಈ ವಿಚಾರದಲ್ಲಿ ಸುಮಾರು ವರ್ಷಗಳಿಂದ ಸಮಸ್ಯೆ ಭುಗಿಲೇಳ್ತಾ ಬರ್ತಾ ಇದೆ. ಹಂಗಾಗಿ ಇವತ್ತು ಭಾರತದ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ವಿಚಾರದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿ ನಾಲ್ಕು ರಾಜ್ಯಗಳಾದಂಥ ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿಯ ಮುಖ್ಯಮಂತ್ರಿಗಳನ್ನು ಒಟ್ಟುಗೂಡಿಸಿ ಮಾತುಕತೆಯ ಮೂಲಕ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಒತ್ತಾಯ ಆಗಿದೆ. ಹಾಗಾಗಿ ಅವರ ಮಧ್ಯಸ್ಥಿಕೆಗೆ ಆಗ್ರಹಿಸಿ ಕರವೇ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರಧಾನಿಯವರಿಗೆ ರಕ್ತದಲ್ಲಿ ಪತ್ರವನ್ನು ಬರೆಯುವಂಥ ಒಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಪ್ರಧಾನಮಂತ್ರಿಯವರು ಈ ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನೋದು ನಮ್ಮ ಕೋರಿಕೆಯಾಗಿದೆ.